ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ.
ಒಳ ಮೀಸಲಾತಿಯನ್ನು ನಾವು ಅಧಿಕಾರಕ್ಕೆ ಬಂದರೆ ಜಾರಿಗೆ ತರಲಿಕ್ಕೆ ಶಿಫಾರಸು ಮಾಡ್ತೀವಿ ಅಂತ ಹೇಳಿದ್ವಿ. ಯಾಕಂದರೆ ಅನುಷ್ಠಾನ ತರುವಂಥ ಅಧಿಕಾರ ನಮಗಿರಲಿಲ್ಲ. ಅಧಿಕಾರ ಬಂದಿದ್ದು ಕಳೆದ ವರ್ಷ ಆಗಸ್ಟ್ 1ನೇ ತಾರೀಕು ಬಂದಿದ್ದು. ಇದು ನಮಗೆ ಅಧಿಕಾರ ಸಿಕ್ಕಿದ್ದು.
Supreme Court.
Supreme court ಯಾವಾಗ ಆದೇಶ ಮಾಡ್ತೋ ಒಳ ಮೀಸಲಾತಿಯನ್ನು ಜಾರಿಗೆ ತರುವಂಥ ಅಧಿಕಾರವನ್ನು ರಾಜ್ಯ ಸರ್ಕಾರಕ್ಕೆ ಬಿಟ್ಟದ್ದು ಅಂತಕ್ಕಂಥ ಆಜ್ಞೆ, ಒಂದು ಐತಿಹಾಸಿಕವಾದಂಥ ಒಂದು ಆಜ್ಞೆ ಬಂದ ಮೇಲೆ ಇಲ್ಲಿ ಎಲ್ಲರಿಗೂ ಕೂಡ ಯಾರು ಒಳ ಮೀಸಲಾತಿ ಆಗಬೇಕು ಅಂತ ಬಯಸಿದ್ರೋ ಆ ಜನ ಎಲ್ಲರೂ ಕೂಡ ತುಂಬ ತುಂಬ ಸಂತೋಷವನ್ನು ಪಟ್ಟರು. ಅದೇ ರೀತಿ ನಮ್ಮ ಮುಖ್ಯಮಂತ್ರಿಗಳು ಕೂಡ ಅದನ್ನು ಸ್ವಾಗತ ಮಾಡಿ ಆದಷ್ಟು ಬೇಗ ನಾವು ಕೂಡ ಇದನ್ನ ಜಾರಿ ತರ್ತೀವಿ ಅಂತಲೂ ಕೂಡ ಹೇಳಿದರು. ಆದ್ದರಿಂದ ನಮ್ಮ ಚುನಾವಣೆ ಪ್ರಣಾಳಿಕೆಯಲ್ಲೇ ನಾವು ಹೇಳಿದ್ವಿ, 5 ಗ್ಯಾರಂಟಿಗಳನ್ನು ಅನುಷ್ಠಾನಕ್ಕೆ ತಂದ್ವಿ. ಇದು 6ನೇ ಗ್ಯಾರಂಟಿ ಒಳ ಮೀಸಲಾತಿಯನ್ನು ತರ್ತಕ್ಕಂಥದ್ದು. ಕಾಂಗ್ರೆಸ್ ಪಾರ್ಟಿ ನುಡಿದಂತೆ ನಡೀತಕ್ಕಂಥ ಒಂದು ಪಾರ್ಟಿ. ಯಾರಿಗಾರ ಭರವಸೆ ಕೊಟ್ಟನಂದ್ರೆ ಈಡೇರಿಸುವಂಥ ಪಾರ್ಟಿ ನಮ್ಮದು. ಕೆಲವರು ವಿಳಂಬ ಆಯಿತು, ತಡವಾಯಿತು, ಮಾಡಲಿಲ್ಲ, ಸುಪ್ರೀಂ ಕೋರ್ಟ್ ಇದಾಯಿತು ಅಂತ ಹೇಳ್ತಾರೆ. ಇದು ಮಾಡಲಿಕ್ಕಿದ್ದಂಥ ತೊಂದರೆಗಳು ಏನು ಅನ್ನೋದ್ರಿಂದ ಅವ್ರಿಗೆ ಅರ್ಥ ಮಾಡ್ಕೊಳ್ಳೋಕ್ಕಾಗ್ತಾ ಇಲ್ಲ ಅವ್ರಿಗೆ, ಇನ್ನು ವಿರೋಧ ಮಾಡ್ತಕ್ಕಂಥವ್ರಿಗೆ. ಇಲ್ಲಿ ದೊಡ್ಡ ಗೊಂದಲ ಇದ್ದದ್ದು ಈ ಒಲೆಯರು ಆದಿ karnataka, ಆದಿ ದ್ರಾವಿಡ, ಮಾದಿಗರು ಕೂಡ ಆದಿ karnataka, ಆದಿ ದ್ರಾವಿಡ ಅಂತ ಸರ್ಟಿಫಿಕೇಟ್ ತಗೊಂಡಿದ್ದಾರೆ. ಸದಾಶಿವ ಆಯೋಗದ ವರದಿಯಲ್ಲಿ ಅದಿದೆ. ಸದಾಶಿವ ಆಯೋಗದ ವರದಿನ BJPಯವರು ಸಂಪೂರ್ಣ ರಿಜೆಕ್ಟ್ ಮಾಡಿ ಬಿಸಾಕಿಬಿಟ್ಟಿದ್ದಾರೆ. ನಾವು ಅದನ್ನು ಕೂಡ ಅಧ್ಯಯನ ಮಾಡಿ ಅವ್ರು ವರದಿ ಕೊಡೋಕ್ಕೆ ಪ್ರಯತ್ನ ಮಾಡಿದ್ರು, ಅದು ಆಗಲಿಲ್ಲ. ನಾವೆಲ್ಲ ಹೇಳಿದ್ವಿ, ನಾನೇ ಅದರಲ್ಲಿ ಪ್ರಮುಖವಾದಂಥ ಪಾತ್ರ ವಹಿಸಿದ್ದು, ಇಲ್ಲ ಇದು ನೀವು ಅವರು ಒಪ್ಪಲ್ಲ, ಬೇರೆ ಸಮುದಾಯದವರು ಒಪ್ಪಲ್ಲ, ಸಂಖ್ಯೆಯಲ್ಲಿ ನಾವು ಜಾಸ್ತಿ ಇದ್ದೇವೆ, ಹಿಂದುಳಿಕೆಯಲ್ಲಿ ಅತ್ಯಂತ ಕೆಳ ಸ್ಥಾವರದಲ್ಲಿದ್ದೀವಿ ನಾವು ಮಾದಿಗರು. karnataka ಅಂದರೆ ಮಾದಿಗರು ಬರ್ತಾರೆ, ಆದಿ ದ್ರಾವಿಡ ಅಂದರೆ ಮಾದಿಗರು ಬರ್ತಾರೆ, ಆದಿ karnataka ಅಂತಂದು ಹೇಳಿದ್ರೆ ಮಾದಿಗರು ಬರ್ತಾರೆ, ಆದಿ karnataka ಅಂದರೆ ಒಲೆಯವರು ಕೂಡ ಬರ್ತಾರೆ. ಅವ್ರನ್ನೆಲ್ಲ ಸೇರಿ 4 ಲಕ್ಷದ ಚಿಲ್ಲರೆ ಜನ ಇರೋದು. ಪ್ರೆಸಿಡೆನ್ಷಿಯಲ್ ಆರ್ಡರ್ ಇದೆಯಲ್ಲ, ರಾಷ್ಟ್ರಪತಿಯವರಿಂದ ಅಂಗೀಕೃತವಾದಂಥ ಶೆಡ್ಯೂಲ್ಡ್ ಕಾಸ್ಟ್ ಪಟ್ಟಿ, ಅದರಲ್ಲಿ ಆದಿ karnataka ಅನ್ನೋದು ಒಂದು ಜಾತಿ, ಆದಿ ದ್ರಾವಿಡ ಅನ್ನೋದು ಒಂದು ಜಾತಿ. ಇಲ್ಲಿ ಮಂಗಳೂರಿನಲ್ಲಿರ್ತಕ್ಕಂಥ ಆ ಆದಿ ದ್ರಾವಿಡರು, ನೀವು ಯಾವ ಜಾತಿ ಅಂತ ಕೇಳಿದ್ರೆ ನಮಗೆ ಗೊತ್ತಿಲ್ಲ ಜಾತಿ, ನಾವು ಆದಿ ದ್ರಾವಿಡರು ಅಂತಾರೆ. ಇವ್ರಿಂದ ತೆಗೀರಿ ಅಂತ ಹೇಳ್ತಾರೆ, ಅದೇನು ತೆಗಿತೀರಿ, ಇದನ್ನ ಕರೆಕ್ಟಾಗಿ ಮಾಡಿದ್ರೆ ಇದನ್ನು ಮಾಡೋ ಅಗತ್ಯ ಇರಲಿಲ್ಲ ಅಂತ ಕೆಲವರು ಹೇಳ್ತಾ ಇದ್ದಾರೆ. ಯಾವುದು ಏನು ಇನ್ನೊಂದು ವರ್ಗ ಈ ಮಾಡೋ ಅಗತ್ಯ ಇರಲಿಲ್ಲ ಅಂತಂದೇಳಿ ಅದನ್ನು ಕರೆಕ್ಟಾಗೆ ಮಾಡಿದ್ದಾರೆ ಅವರು.
ಇ ಪ್ರವರ್ಗ ಇ.
ನಾವೇನು ಹೇಳ್ತೀವಿ ಅಂದ್ರೆ, ಇಷ್ಟು ಲಕ್ಷ ಜನ ಇದ್ದಾರಲ್ಲ, ಇವ್ರು ಯಾರು ಕುಟುಂಬದವ್ರು ಅನ್ನೋದು ಒಂದು ಗೆಜೆಟ್ ನೋಟಿಫಿಕೇಶನ್ ನೋಡಿಸ್ರಿ, ಅವ್ರು ಅಲ್ಲೇನೆ ತಗೋಬೇಕು. ಅಲ್ಲಿಂದ ಮತ್ತೆ ನೀನು ಆದಿ karnataka ಅಂತಂದೇಳಿ ಮತ್ತೆ ಮಾದಿಗರು ಅಂತಂದೇಳಿ ಮಾದಿಗರ ಮೀಸಲಾತಿಗೆ ನುಸುಳುವಂಥ ಪ್ರಯತ್ನವನ್ನು ಮಾಡಬಾರ್ದು ಅವರು. ಗೊತ್ತಾಯ್ತಾ? ಇಲ್ಲೈತೆ ನೋಡ್ರಿ. ಹಾಂ, ನುಸುಳುವಂಥ ಪ್ರಯತ್ನ ಮಾಡಬಾರ್ದು. ಅವ್ರು ಅಲ್ಲೇ ತಗೊಳ್ಳಿ, ಅವ್ರಿಗೆ ಕುಟುಂಬದವ್ರು ಯಾರು ಅನ್ನೋದು ಅವ್ರಿಗೆ ಗೊತ್ತಾಗ್ಬಿಡ್ತದೆ ನಮಗೆ. ಅಕಸ್ಮಾತ್ ಆ ರೀತಿ ನುಸುಳಿದ್ರೆ ಇವ್ರು ಎಲ್ಲಿದ್ದಾರೆ ಅನ್ನೋದು ನೋಡಿದ್ರೆ, ಆ ಗೆಜೆಟ್ನಲ್ಲಿ ನೋಡಿದ್ರೆ ಇವ್ರು ಅವ್ರಿಗೆ ನಾವು ಅಬ್ಜೆಕ್ಷನ್ ಹಾಕಿ ಅವ್ರು ನಿಲ್ಲಿಸ್ಬೋದು. ಅವು ಯಾವ್ದಾವ ಜಾತಿಗಳು
ಇವ್ರಿಗೆ ಮೂಲ ಜಾತಿ ಗೊತ್ತಿಲ್ವಾ ಅಥವಾ ಗೊತ್ತಿದ್ದು ಮುಚ್ಚಿಟ್ಟಿದಾರ ಸರ್?
ಕೆಲವ್ರು ಗೊತ್ತೇ ಇಲ್ಲ ಅಂತ ಹೇಳ್ತಾರೆ. ಆಮೇಲೆ ಆದಿ ದ್ರಾವಿಡದಲ್ಲಿ ಕೆಲವು ಬೋಗಸ್ಸು ಕೂಡ ಆಗ್ಬಿಟ್ಟಿದೆ. ಬಂದ್ಬಿಟ್ಟು ಎಲ್ಲ ಬೋಗಸ್ ಸರ್ಟಿಫಿಕೇಟ್ ತಗೊಂಡಿರ್ತಾರೆ ಎಲ್ಲೆಲ್ಲ ಬಂದು.
ಈಗ ಅವರೇ ಮೀಸಲಾತಿ.
ಅದೋ ತಮಿಳ್ನಾಡಿನಿಂದ ಬಂದಿರತಕ್ಕಂಥವ್ರು ಮೂಲ ಜಾತಿ ಯಾವ್ದಂತ ನಾವು ಹೇಳಲ್ಲ, ಆದಿ ದ್ರಾವಿಡನೇ ಅಂತ ಹೇಳ್ತಾರೆ.
ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ.